Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಇಂದಿರಾ ಶಾಂತಕುಮಾರ್ ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮೇಡಮ್.
ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾವು ಇವತ್ತು ಖಾರದ ಇಡ್ಲಿ ಮಾಡ್ತಾಯಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಇದ್ಕಿದ ಬೇಳೆ ಸ್ಪೆಷಲ್ಲು. ಇದ್ಕಿದ ಬೇಳೆ ಬರುತ್ತಲ್ಲ, ನಾವೆಲ್ಲ ಕಾಳೆಲ್ಲ ಹಾಕ್ತೀರಿ, ಕಡಲೆಬೇಳೆ ಇವೆಲ್ಲ ಹಾಕಿ ಅದ್ರ ಜೊತೆಗೆ ಇದು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಹೌದಾ? ಹೌದು ಹೌದು. ಹ್ಮ್ ಹ್ಮ್ ಹೌದಾ? ಓಕೆ. ಇದು ಖಾರದ ಇಡ್ಲಿ.
ಹ್ಞೂ, ಖಾರದ ಇಡ್ಲಿ.
ಸೊ ಖಾರದ ಇಡ್ಲಿಗೆ ಏನೆಲ್ಲ ಪದಾರ್ಥಗಳು ಬೇಕು?
ಕಡಲೆಬೇಳೆ ನೆನೆಸ್ಬೇಕು ಮೇಡಮ್. ಆಮೇಲೆ ಇದಕ್ಕಿದ್ದ ಬೇಳೆ ಬೇಕು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಕೊಬ್ಬರಿ ಹಾಕ್ಬೇಕು ಇದಕ್ಕೆ, ಕರಿಬೇವು, ಆಮೇಲೆ ಉಪ್ಪು, ಅಕ್ಕಿ ಕರಿ ಇಷ್ಟು ಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ. ಈಗ ಅಕ್ಕಿ ತರಿನ ನೆನೆಸ್ಕೊಂಡಿದ್ದೀರಮ್ಮ? ಇದು ಎಷ್ಟು ಗಂಟೆ ನೆನೆಸಿದ್ದೀರಾ?
ಹೌದು ಮೇಡಮ್, ನೆನೆಸಿದ್ದೀರಿ. ಒಂದು half an hour half an hour.
Half an hour ಸಾಕು. ಇವಾಗ ಕಡಲೆಬೇಳೆ ಅಂತ ಹೇಳಿದ್ರಲ್ಲ ಅಮ್ಮ, ಕಡಲೆಬೇಳೆ ಜೊತೆ ಏನು ಹಾಕಿದ್ದೀರಾ ಇದಕ್ಕೆ?
ಹೌದು ಮೇಡಮ್. ಅದಕ್ಕೆ ಹೆಸರುಬೇಳೆ ಒಂದು ಸ್ವಲ್ಪ ಹಾಕಿದ್ದೀರಿ ಮೇಡಮ್.
ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಿದ್ದೀರಾ?
ಇದು ಒಂದು ಕಾಲು ಕೆ ಜಿ ಕಡಲೆಬೇಳೆ ಹಾಕಿದ್ರೆ ಒಂದು ನೂರು ಗ್ರಾಮು ಹೆಸರುಬೇಳೆ, ಒಂದು ಸ್ವಲ್ಪ ಸ್ವಲ್ಪ.
ಹ್ಞೂ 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 ಸ್ವಲ್ಪ ಅಷ್ಟೇ.
ಹ್ಞೂ ಹ್ಞೂ
ಓಕೆ, ಸರಿ. ಸೊ ಇದೊಂದು ವಿಶೇಷವಾಗಿ ಯೂಶಲಿ ಬೇಳೆ ಎಲ್ಲ ಹಾಕ್ತಾರೆ, ನೀವು ಅವರೆಕಾಳು ಹಿತ್ಕಿದ ಅವರೆಕಾಳು ಹಾಕ್ತಾ ಇದ್ದೀರಲ್ವಾ?
ಅವರೆಕಾಳು ಹ್ಞೂ ಹಾಕ್ತಾಯಿದ್ರೆ ಹ್ಞೂ
ಓಕೆ, ಫೈನ್. ಸೊ ಈಗ ಶುರು ಮಾಡೋಣ ಅಲ್ಲ, ಏನು ಬೇಕು ನಿಮಗೆ, ಏನು ಮಾಡ್ಕೊಳ್ಳೋದು ಫಸ್ಟಿಗೆ?
ಹಾಂ ಮಾಡೋಣ. ನನಗೆ ಮಿಕ್ಸಿ ಕೊಡಿ. ಮಿಕ್ಸಿಗೆ ಫಸ್ಟು ಬೇಳೆ ಕೊಡಿ.
ಹ್ಞೂ ಹ್ಞೂ ನೆನೆಸಿದ ಕಡಲೆಬೇಳೆ ಮತ್ತು ಹೆಸರು ಬೇಳೆ ಅಲ್ವಾ?
ಹೌದು, ಕಡಲೆಬೇಳೆ, ಹ್ಞೂ ಹೆಸರುಬೇಳೆ ಇದು ನೆನೆಸಿರೋದು.
ಓಕೆ.
ಇದು ಟೂ ಅವರ್ಸು ನೆನೆಬೇಕು ಮೇಡಮ್. ಇದು ನೆಂದಮೇಲೆ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು.
ಹ್ಞೂ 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 ಒಂದು ಕಪ್ಪು ತಗೊಂಡಿದ್ದೀರಾ.
ಹ್ಞೂ ತೊಗೊಂಡಿದ್ದೇನೆ ಮೇಡಮ್. ಇದಕ್ಕೆ
ಇದೀಗ ಅಕ್ಕಿ ತರಿ ಎರಡ ಎಷ್ಟು ಕಪ್ ತೊಗೊಂಡಿದ್ದೀರಾ ಇದರಲ್ಲಿ?
ಅದು ಒಂದೂವರೆ ಕಪ್ ಮೇಡಮ್, ಒಂದೂವರೆ ಕಪ್ಪು, ಒಂದೂವರೆ ಕಪ್ಪು.
ಒಂದೂವರೆ ಕಪ್. ಒಂದು ಕಪ್ ಬೇಳೆಗಳಾದರೆ ಇದು ಒಂದು ಒಂದೂವರೆ ಕಪ್.
ಹ್ಞೂ ಹ್ಞೂ ಹಸಿಮೆಣ್ಸಿನ್ಕಾಯಿ ಬೇಕು ಮೇಡಮ್.
ಮತ್ತೇನು ಹಾಕ್ಕೊತೀರಾ? ಹ್ಞೂ
ಇದು
ಎಷ್ಟು ಹಾಕ್ತೀರಾ?
ಹ್ಞೂ ಇದಕ್ಕೆ ಖಾರ ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪ ಕರೆಕ್ಟಾಗಿರಬೇಕು ಅಂದರೆ ಒಂದು ಹತ್ತು ಮೆಣಸಿನ್ಕಾಯಿ ಮೇಡಮ್ ಅಷ್ಟೇ ಸಾಕು ಹಾಕಬೇಕು.
ಹ್ಞೂ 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 ಓಕೆ, ಸರಿ. ಹ್ಞೂ ಹ್ಞೂ ಮತ್ತೆ?
ಕರಿಬೇವು ಕರಿಬೇವು ಅದಾದಮೇಲೆ ಉಪ್ಪು, ಇದು ರುಚಿಗೆ ತಕ್ಕಷ್ಟು ಹಾಕಬೇಕು ಉಪ್ಪು.
ಹ್ಞೂ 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 ಹ್ಞೂ
ಆಯಿತು ಮೇಡಮ್.
ಅಷ್ಟೇನಾ?
ಇದಾದಮೇಲೆ ಇವಾಗ ಇದು ಮಿಕ್ಸಿ ಮಾಡ್ಕೊಂಬಿಡ್ಬೇಕು ರೀ.
ಇನ್ನೇನು ಬೇಡವಾ? ಈರುಳ್ಳಿ ಎಲ್ಲ ಬೇಡವಾ?
ಇದೆಲ್ಲ ಆಮೇಲೆ ಹಾಕಬೇಕು, ಇದು ಅಷ್ಟೇ ಆಮೇಲೆ ಲಾಸ್ಟಿಗೆ ಹಾಕಬೇಕು.
ಹೌದಾ, ಸರಿ. ಇದು ಮಾತ್ರ ಮಿಕ್ಸಿಗೆ ಹಾಕ್ಕೊಳ್ಳೋದು.
ಮಿಕ್ಸಿ ಹಾಕಬೇಕು ಫಸ್ಟು.
ಹ್ಞೂ ಮಾಡಿಕೊಡ್ಲಾ?
ಹ್ಞೂ ಮಾಡಿಕೊಡಿ ಮೇಡಮ್,
ಹ್ಞೂ ಸಾಕಾ? ಇದು ಸ್ವಲ್ಪ ತರಿ ತರಿನೇ ಇದೆ ಅಲ್ವಾ?
ಕೊಡಿ ಮೇಡಮ್ ನೋಡೋಣ.
ಪರ ಕರೆಕ್ಟಾಗಿದೆ.
ಕರೆಕ್ಟಾಗಿದೆ. ಹ್ಞೂ ಹ್ಞೂ ಇದೆ.
ಹ್ಞೂ ಹ್ಞೂ
ಅದು ಕೊಡಿ, ಅದು ನುಚ್ಚು ಹಾಕ್ಕೊಂಬ ಇದು ಇದು ನುಚ್ಚು ಕೊಡಿ, ನೆನೆಸಿದ್ದೀರಲ್ಲ ಅದನ್ನು ಇದಕ್ಕೆ ಹಾಕೊ ಹಾಕ್ಬಿಡೋಣ.
ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ಆದರೂ ಸಾಕದು.
ಹೌದು, ನುಚ್ಚಿಗೆನೆ ಅಕ್ಕಿ ಇದು ನುಚ್ಚಿಗೆನೆ ಇದು ಮಸಾಲೆ ಎಲ್ಲ ಹಾಕ್ಬಿಡೋದು.
ಹ್ಞೂ ಹೌದು ಹೌದು.
ಮತ್ತೆ
ಇವಾಗ ಇದು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು ರೀ. ಸ್ವಲ್ಪ ಮಾಡಿದ್ರೆ ಸಾಕಿದು. ಇವಾಗ ಇದಿದೆಯಲ್ಲ ಕೊಡಿ.
ಓಕೆ, ಇದಿವಾಗ ಹಿತ್ಕಿದವ್ರೇನ ಹಾಕೋದಾ?
ಹೌದು, ಇದಕ್ಕೆ ಹಾಕೋದು. ಹ್ಞೂ ಕೊಡಿ.
ಹ್ಞೂ, ಹಾಕ್ಬಿಡಿ.
ಅದೇನದು ನುಣ್ಣಗೆ ಮಾಡಬೇಕಾ ಅಥವಾ ಹೇಗೆ?
ಇಲ್ಲ, ನುಣ್ಣಗೆ ಮಾಡಬಾರ್ದು ಇದು ಜಾಸ್ತಿ, ಯಾಕೆಂದರೆ ತಿನ್ಬೇಕಾದ್ರೆ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಬಾಯಿಗೆ ಬೈದರೆ ಚೆನ್ನಾಗೆ, ಅವರೆಕಾಳು ಬಾಯಿಗೆ ಬಂದರೆ ಚೆನ್ನಾಗಿರುತ್ತೆ.
ಬೇಳೆ ಅಲ್ವಾ ಇದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅದು ಜಾಸ್ತಿ ಮಾಡೋಷ್ಟಿಲ್ಲ.
ಹ್ಞೂ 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 ಒಂದು ಸತಿ ಒಂದು ಗರ್ರ ಅನ್ಸ್ಬಿಟ್ರೆ ಸಾಕಾ?
ಹ್ಞೂ ಹ್ಞೂ ಸಾಕು. ಹ್ಞೂ
ಹ್ಞೂ
ನೋಡಿ, ಹ್ಞೂ ಕರೆಕ್ಟ್ ಇದೆ ಮೇಡಮ್.
ಸ ಕರೆಕ್ಟ್ ಇದೆಯಾ?
ಹ್ಞೂ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಸ್ವಲ್ಪ ನೀರು ಕೊಡಿರಿ, ನೀರು ಹಾಕ್ಕೊಂಡು ಈ ನೀರು ಇದನ್ನು ಹಿಂಗೆ ಮಾಡಿ ಇದಕ್ಕೆ ಹಾಕ್ಕೊಬಿಡ್ಬೋದು ಮೇಡಮ್.
ಹ್ಞೂ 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 ಸರಿ, ಓಕೆ. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋದಾ ಈಗ?
ಇಲ್ಲ, ಇವಾಗ ಇದಕ್ಕೆ ಇದಾಕ್ಬೇಕು ಮೇಡಮ್, ಈರುಳ್ಳಿ ಕೊಡಿ, ಈರುಳ್ಳಿ ಕೊಡಿ.
ಹ್ಞೂ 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 ಅದು ಅವರೆಕಾಳನ್ನು ಸ್ವಲ್ಪ ಕಾಳು ಕಾಳು ಬಂದ್ರೇ ಚೆನ್ನಾಗಿರುತ್ತಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಮೇಡಮ್.
ಹಂಗೆ ಕಟ್ ಮಾಡ್ಕೊಂಡಿದ್ರೆ ಹಾಗೆ ಹಾಕಿದ್ರೆ ಆಗಲ್ವಾ ಅವರೆಕಾಳು?
ಹಾಂ ಹಾಂ ಹಾಗೆ ಹಾಕೋದು ಚೆನ್ನಾಗಿರೋದಿಲ್ಲ.
ಹ್ಞೂ ಹ್ಞೂ ಸರಿ, ಸ್ವಲ್ಪ ಅರ್ಧ ಅರ್ಧ ಆಗಬೇಕು.
ಇದೇನಾದ್ರು ಒಂದು ಸ್ವಲ್ಪ ಅರ್ಧ ಸ್ವಲ್ಪ ಅದಕ್ಕೆ ಕಡಲೆಬೇಳೆ ಫಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಇದು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ರೀ, ತಿನ್ನೋಕ್ಕೆ ಟೇಸ್ಟಾಗಿರುತ್ತಲ್ಲ ಅದಕ್ಕೆ.
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ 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 ಸರಿ.
ಇವಾಗ ನೋಡಿ ಈರುಳ್ಳಿ ಹಾಕಬೇಕು.
ಹ್ಞೂ ಹ್ಞೂ
ಇದಕ್ಕೆ ಈರುಳ್ಳಿ ಹಾಕಿದಷ್ಟು ಟೇಸ್ಟ್ ಬರುತ್ತೆ, ಇದು ಆಗಿರುತ್ತೆ.
ಹ್ಞೂ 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 ಈರುಳ್ಳಿ ಒಂದು ಕಪ್ ಹಾಕಿದ್ದೀರಾ, ಚೆನ್ನಾಗಿ ಜಾಸ್ತಿನೇ ಹಾಕಿದ್ದೀರಾ ಅಲ್ವಾ?
ಹ್ಞೂ ಹ್ಞೂ ಹಾಕಿದ್ದಾರೆ ಮೇಡಮ್.
ಹ್ಞೂ ಹ್ಞೂ ಸಣ್ಣ ಕುಚ್ಚಬೇಕು.
ಸಣ್ಣಗೆ ಇರಬೇಕು ಈರುಳ್ಳಿ, ಸಣ್ಣ ಕೊಚ್ಚಬೇಕು.
ಹ್ಞೂ ಹ್ಞೂ ಇನ್ನೇನು?
ಮತ್ತು ಕೊತ್ತಂಬರಿ ಕೊಡಿ, ಕೊತ್ತಂಬರಿ. ಆಮೇಲೆ ಇದಾದಮೇಲೆ ಹಸಿ ಕೊಬ್ಬರಿ. ಇದಕ್ಕೆ ಹಸಿ ಕೊಬ್ಬರಿನೇ ಹಾಕ್ಬೇಕು ರೀ, ಒಣಗಿದ್ದು ಹಾಕೋಂಗಿಲ್ಲ, ಹಸಿ ಕೊಬ್ಬರಿನೇ ಹಾಕ್ಬೇಕು ಇದಕ್ಕೆ.
ಹ್ಞೂ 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 ಹೌದಾ? ಓಕೆ, ಹೌದು.
ಹಸಿ ಕೊಬ್ಬರಿನೇ ಹಾಕಬೇಕು,
ಹ್ಞೂ ಹ್ಞೂ ಹ್ಞೂ
ಹಸಿ ಕೊಬ್ಬರಿ.
ಓಕೆ, ಹಾಕಿದೆಲ್ಲ ಆಯಿತಾ?
ಹ್ಞೂ ಎಲ್ಲ ಆಯ್ತು ರೀ. ಇವಾಗ ಇದನ್ನು ಮಿಕ್ಸಿ ಇದು ಚೆನ್ನಾಗಿ ರೆ ಹ್ಞೂ ಚೆನ್ನಾಗಿ ರೆಡಿ ಹ್ಞೂ ಮಾಡ್ಕೊಳೋದು.
ಹ್ಞೂ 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 ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಲ್ವಾ?
ಹ್ಞೂ
ಓಕೆ, ಈಗ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಲ್ವಾ? ರೆಡಿ ಇದೆ.
ಹೌದು ಮೇಡಮ್, ರೆಡಿ ಇದೆ ಮೇಡಮ್.
ಓಕೆ, ಈಗ ಇದೇನಿದು ಇನ್ನೂ ಬೇರೆ ಇನ್ನೊಂದು ಅಡುಗೆ ಮಾಡ್ತೀನಿ ಅಂದ್ರಲ್ಲ, ಏನು ಮಾಡ್ತೀನಿ?
ಹ್ಞೂ ಇಡ್ಲಿ ಜೊತೆಗೆ ಪಾಯಸ,
ಹ್ಞೂ ಹ್ಞೂ ಒಂದು ಖಾರದ ಜೊತೆ ಒಂದು ಸಿಹಿ.
ಒಂದು ಸಿಹಿ ಅಂದ್ಬಿಟ್ಟು, ಇದು ಅಕ್ಕಿ ರುಬ್ಬಿದ ಪಾಯಸ ಅಂದ್ಬಿಟ್ಟು.
ಏನಿದು ಸ್ವೀಟ್ ಅಂದರೆ ಏನು ಮಾಡ್ತಾ ಇದ್ದೀರಾ?
ಹ್ಞೂ ಬರೀ ಅಕ್ಕಿಯಲ್ಲೇ ಮಾಡ್ತಾರೆ, ಇದೊಂಥರ ಸ್ಪೆಷಲ್ಲು, ಅಕ್ಕಿ ರುಬ್ಬಿಟ್ಟು ಮಾಡ್ತಾರೆ.
ಹೌದಾ? ಓಕೆ. ಹ್ಞೂ ಹ್ಞೂ ಹೌದಾ?
ಇದು ತುಂಬ ಟೇಸ್ಟಾಗಿರುತ್ತೆ.
ಓಕೆ, ಸರಿ. ಹ್ಞೂ ಹ್ಞೂ ಸರಿ.
ಹ್ಞೂ ರೀ.
ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅಕ್ಕಿ, ಬೆಲ್ಲ, ಮತ್ತು ಒಣಗಿದ ಕೊಬ್ಬರಿ, ಒಂಚೂರು ಉಪ್ಪು, ಏಲಕ್ಕಿ ಪುಡಿ, ಇದೆಲ್ಲ ಮಿಕ್ಸಿ ಮಾಡ್ಕೊಂಬಿಡ್ಬೇಕು ಮೇಡಮ್.
ಹ್ಞೂ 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 ಓಕೆ, ಸರಿ. ಈ
ಬೆಲ್ಲ ಮಾಡೋದಿಲ್ಲ, ಇವಿಷ್ಟು ಮಾಡ್ಕೊಬೇಕು ನಾಲ್ಕು.
ಸರಿ, ಇವಾಗ ಫಸ್ಟು ಹಾಗಾದರೆ ಇಡ್ಲಿ ಬೇಯಿಸೋಕೆ ಇಟ್ಕೊಳ್ತೀರಾ?
ಹ್ಞೂ ಹಾಂ, ಬೇಯಿಸಾಗಿ ಇಟ್ಕೊಳ್ಳೋಣ.
ಯಾಕಂದರೆ ಅದು ಸ್ವಲ್ಪ ಬೇಯೋದಕ್ಕೆ ಟೈಮ್ ಬೇಕಲ್ವಾ?
ಹಾಂ, ಟೈಮ್ ಬೇಕು. ಹೌದು ಮೇಡಮ್.
ಓಕೆ, ಹಿಟ್ಟು ರೆಡಿ ಆಗಿದೆ. ಇಡ್ಲಿ ತಟ್ಟೆ ಕೊಡ್ಲಾ?
ಹಾಂ ಕೊಡಿ, ಸ್ಟ್ಯಾಂಡ್ ಕೊಡಿ, ಅಷ್ಟಕ್ಕೆ ಇಡ್ತೀನಿ. ಅದು ಕಾವು ಕಾಯಲಿ,
ಹ್ಞೂ ಹ್ಞೂ ಹ್ಞೂ
ಇದರೊಳಗಡೆ ನೀರಿದೆ, ಅದು ಚೆನ್ನಾಗಿ ಒಂದು ಸ್ವಲ್ಪ ಕಾಯಬೇಕು ರೀ ನೀರು.
ಹ್ಞೂ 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 ಸರಿ, ಅಷ್ಟೊತ್ತಿಗೆ ಹಾಕೊಂಬಿಡಿ ಇದು.
ಆದಮೇಲೆ ಹ್ಞೂ ಅಷ್ಟೊತ್ತು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇದೇನು ಒಂದು ದಿವಸ ಎಲ್ಲ ಇಟ್ಟರು ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಚೆನ್ನಾಗಿ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೇಕು ರೀ, ಹಾಕಿದ್ರೆ ತುಂಬ ಟೇಸ್ಟ್ ಟೇಸ್ಟಾಗಿರುತ್ತೆ.
ಹ್ಮ್ ಹ್ಮ್ ಮತ್ತೆ ಆಲ್ರೆಡಿ ಒಂದ್ಸತಿ ಖಾನಾವಳಿಗೆ ಬಂದು ಒಂದು ಹೊಸ ರುಚಿ ಪರಿಚಯ ಮಾಡಿಕೊಟ್ಟಿದ್ದೀರಾ, ಏನನ್ನಿಸ್ತು ನಿಮಗೆ?
ಹ್ಞೂ ಮಾಡಿಕೊಟ್ಟೆ ನಿಮ್ಮ ನಂಗೆ ತುಂಬ ಇಷ್ಟ ಆಯಿತು ಮೇಡಮ್.
ಹ್ಮ್ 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 ಹ್ಮ್
ನಿಜವಾಗ ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡಿಬಿಟ್ಟು ಅಯ್ಯೋ ತುಂಬ ಎಂಥೋ ನಿಮ್ಗೆ ಆಪರ್ಚುನಿಟಿ ಅಂತ ಹೇಳಿದ್ರು ಮೇಡಮ್. ಇವಾಗ ಅವರು ಬಂದೆಲ್ಲ ಮಾಡ್ತೀನಿ ಅಂತಿದ್ದಾರೆ.
ಹೌದು, ಓಕೆ ಓಕೆ.
ಹೌದು ಮೇಡಮ್, ಮಾಡ್ತಿದ್ದಾರೆ. ನನಗೆ ಈಗ
ನೀವು ಮಾಡಿದ ಅಡುಗೆ ತೋರಿಸಿದೆಲ್ಲ ಫ್ರೆಂಡ್ಸ್ ಎಲ್ಲ ಮಾಡಿದ್ರಾ ಮನೇಲಿ?
ಮಾಡಿದ್ದಾರೆ, ಎಲ್ರಿಗೂ ತುಂಬ ಖುಷಿಯಾಗಿದೆ ಮೇಡಮ್.
ಹ್ಮ್ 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 ಓಕೆ.
ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಈ ಅವಕಾಶ ಮಾಡಿಕೊಟ್ರಲ್ಲ, ಅದಕ್ಕೆ ತುಂಬ ತುಂಬಾ ಖುಷಿ ನನಗೆ.
ಹ್ಮ್ ಹ್ಮ್ ಓಕೆ, ನಮಗೂ ನೀವು ಮಾಡಿ ಬಂದಿದ್ದು ಮಾಡಕ್ಕೆ ಬಂದಿದ್ದು ಖುಷಿ ಆಯಿತು.
ಹ್ಞೂ ಹ್ಞೂ ಖುಷಿ ಆಗ್ತದೆ ಮೇಡಮ್.
ಇಟ್ಬಿಡಿ ಹಾಗಾದರೆ.
ಹ್ಞೂ ಇವಾಗ ನೀರು ಕಾದಿದೆ ಮೇಡಮ್, ಇಡ್ತೀನಿ.
ಹ್ಮ್ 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 ಇದು ನಾವು ರೆಗ್ಯುಲರ್ ಇಡ್ಲಿ ಮಾಡ್ತೀವಲ್ಲ, ಅಷ್ಟೇ ಸಮಯ ಬೇಕಾ?
ಹ್ಞೂ ಹ್ಞೂ ಅಷ್ಟೇ ಬೇಕಾಗುತ್ತೆ ಮೇಡಮ್.
ಒಂದು ಐದು ಹತ್ತು ನಿಮಿಷ ಬೇಕಾಗುತ್ತಾ? ಜಾಸ್ತಿ ಬೇಕಾ?
ಹ್ಞೂ ಹತ್ತು ನಿಮಿಷ ಹತ್ತು ನಿಮಿಷ ಬೇಕಾಗುತ್ತೆ ಮೇಡಮ್, ಹತ್ತು ನಿಮಿಷ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನುಚ್ಚು ನೋಡಿ ಸ್ವಲ್ಪ ಬೇಳೆ ಎಲ್ಲ ಇರುತ್ತಲ್ಲ, ಬೇಯಬೇಕು.
ಹ್ಮ್ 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 ಬೇಕಾಗತ್ತೆ.
ಹತ್ತು ಹತ್ತು ಹನ್ನೆರಡು ನಿಮಿಷ ಬೇಕಾಗುತ್ತೆ ಬೇಕಾಗುತ್ತೆ.
ಸರಿ ಸರಿ, ಓಕೆ. ಅದು ಬೇಯ್ತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ನೀವು ಪಾಯಸಕ್ಕೆ ರೆಡಿ ಮಾಡ್ಕೊಳ್ಳೋಣಲ್ಲ, ಏನು ಮಾಡೋದು?
ಹಾಂ ಹೌದು. ನನಗೆ ಮಿಕ್ಸಿ ಕೊಡಿ.
ಹ್ಮ್ ಹ್ಮ್
ಇವಾಗ ಇದು ಅಕ್ಕಿನ ಮಿಕ್ಸಿಗೆ ಹಾಕೊಂಬಿಡೋದು ಮೇಡಮ್ ಇದು.
ಹ್ಮ್ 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 ಇದು ಅಕ್ಕಿ ನೆನೆಸಿದ್ದೀರಮ್ಮ?
ಹೌದು ಮೇಡಮ್, ಒಂದು ಎರಡು ಅವರ್ ನೆನೆಸ್ಬೇಕು ಅಕ್ಕಿ.
ಹ್ಮ್ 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 ಇದು ರೆಗ್ಯುಲರ್ ಅಕ್ಕಿನಾ ಅನ್ನ ಮಾಡೋದೇ ಅದೇ?
ಹ್ಞೂ ಅನ್ನ ಯಾವ್ದು ಬೇಕಾದ್ರೂ ಹಾಕ್ಬೋದು ಇದಕ್ಕೆ.
ಹೌದಾ?
ಹ್ಞೂ ಅನ್ನ ದಪ್ಪಕ್ಕಿ ಇದು ಯಾವ್ದು ಬೇಕಾದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ ರೀ.
ಓಕೆ. ಹ್ಮ್ ಹ್ಮ್ ನೀವು ಹೇಳ್ದಾಗೆ ಎಲ್ಲರೂ ಯೂಶಲಿ ಅನ್ನದಲ್ಲೇ ಅಂದ್ರೆ ಅಕ್ಕಿಯಲ್ಲೇ ಮಾಡ್ತಾರೆ.
ಹ್ಞೂ ಮಿಕ್ಸಿ ಹಾಕಿ ಮಾಡ್ತಾರೆ.
ಇದನ್ನೊಂದು ಮಿಕ್ಸಿಗೆ ಹಾಕೊಂಡು ಮಾಡೋದು ಸ್ವಲ್ಪ ಬೇರೆ ರೀತಿ, ಟೇಸ್ಟ್ ಬೇರೆ ಇರುತ್ತೆ.
ಹೌದು, ಇದು ಡಿಫ್ರೆಂಟಾಗಿರುತ್ತೆ ರೀ, ತುಂಬ ಟೇಸ್ಟ್ ಇರುತ್ತೆ.
ಸರಿ. ಹ್ಮ್ ಹ್ಮ್ ಓಕೆ, ಸರಿ.
ಮಾಡಿ ನೋಡಿ ಚೆನ್ನಾಗಿರುತ್ತೆ ಇದು. ಹ್ಞೂ ಇದು ಸ್ವಲ್ಪ ನೈಸ್ ಆಗ್ಬೇಕು ಮೇಡಮ್, ಆದಮೇಲೆ ಹ್ಞೂ ಆಮೇಲೆ ಕೊಬ್ಬರಿ ಹಾಕ್ಕೊತೀರಿ.
ಹೌದಾ? ಹ್ಮ್ ಹ್ಮ್ ಸಾಕಾಯ್ತು?
ಹಾಂ ಸಾಕು ಮೇಡಮ್, ಸಾಕು ಕೊಡಿ.
ಓಕೆ.
ಇದ್ರ ಜೊತೆಗೆ ಇವಾಗ ಕೊಬ್ಬರಿ ಇರುತ್ತೆ ಮೇಡಮ್, ಇದು ಒಣಗಿದ ಕೊಬ್ಬರಿನೇ ಹಾಕ್ಬೇಕು ಇದಕ್ಕೆ.
ಹ್ಮ್ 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 ಒಣಗಿದ ಕೊಬ್ಬರಿನೇ ಹಾಕ್ಬೇಕಾ?
ಹೌದು, ಒಣಗಿದ ಕೊಬ್ಬರಿನೇ ಹಾಕಬೇಕು.
ಓಕೆ. ಹ್ಮ್ ಹ್ಮ್ ಸರಿ.
ಇದು ಒಂದು ಅರ್ಧ ಕೊಬ್ಬರಿ, ಒಂದು ಬಟ್ಲು ಅಲ್ಲಿ ಅರ್ಧ ಬಟ್ಲು ಒಣಗಿದ ಕೊಬ್ಬರಿ ಹಾಕ್ಕೊಂಡ್ರಿ.
ಹ್ಮ್ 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 ಸರಿ. ಹ್ಮ್ ಹ್ಮ್ ಹ್ಮ್
ಹಾಕ್ಬಿಟ್ಟು ತಿರುಗಿ ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೇಕು.
ಹ್ಮ್ ಓಕೆ, ಕೊಡಿ ಮಾಡ ಹಾಕ್ಬಿಡ್ತೀರಾ?
ಏಲಕ್ಕಿನೂ ಒಂದು ಸ್ವಲ್ಪ ಹಾಕ್ಬಿಡೋಣ.
ಸ್ಪೂನ್ ಕೊಡ್ತೀನಿ ಒಂದು ನಿಮಿಷ, ತಗೊಳ್ಳಿ.
ಹ್ಞೂ ಹಾಕ್ಬಿಟ್ರೆ ಟೇಸ್ಟ್ ಇರುತ್ತೆ, ಮಿಕ್ಸಿ ಮಾಡಿಬಿಟ್ರೆ ಟೇಸ್ಟ್ ಇರುತ್ತೆ ಇದು.
ಹ್ಮ್ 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 ಹೌದು, ಚೆನ್ನಾಗಿ ಬೆರೆತು ಬಿಡುತ್ತಲ್ವಾ?
ಹ್ಞೂ ಬರುತ್ತೆ. ಹ್ಞೂ ಇದು ಒಂಚೂರು ಇದಕ್ಕೆ ಉಪ್ಪು.
ಹ್ಮ್ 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 ಹ್ಮ್
ಹ್ಞೂ ಸಾಕಾಗುತ್ತೆ ಮೇಡಮ್. ಇವಾಗ ಇದು ಫುಲ್ಲು ನೈಸ್ ಆಗಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಹ್ಞೂ ಇವಾಗ ಆಗಿದೆ ಮೇಡಮ್, ಆಗಿದೆ ಮೇಡಮ್.
ಆಗಿದೆಯಾ?
ಕೊಡಿ ಕೊಡಿ.
ಓಕೆ. ಹ್ಮ್ ಹ್ಮ್
ಇವಾಗ ಇದು ಇನ್ನೊಂದು ಸ್ವಲ್ಪ ಬೇಯಬೇಕು, ಇದನ್ನ ಇಲ್ಲಿ ಶಿಫ್ಟ್ ಮಾಡಿಬಿಡೋಣ.
ಹ್ಮ್ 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 ಓಕೆ, ಸರಿ.
ಹಾಂ ಮಾಡಿಬಿಟ್ಟು ಈ ಕಡೆ ಪಾಯಸಕ್ಕೆ ರೆಡಿ ಮಾಡಿಬಿಡೋಣ.
ಹ್ಮ್ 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 ಸರಿ. ಓಕೆ.
ಇವಾಗ ನನಗೊಂದು ಬಾಣಲಿ ಕೊಡಿ, ಒಂದು ಸ್ವಲ್ಪ ನೀರು.
ಹ್ಮ್ ಮತ್ತೆ ಮನೆಯಲ್ಲಿ ಪಾಯಸಗಳೆಲ್ಲ ಮಾಡ್ತಾ ಇರ್ತೀರಾ?
ಹ್ಞೂ ಮಾಡ್ತಾರೆ ಮೇಡಮ್. ಕರ್ಶಾವಿಗೆ ಪಾಯಸ, ಅಕ್ಕಿ ಪಾಯಸ
ಹೌದಾ? ಹ್ಮ್ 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 ಬರೀ ಅಕ್ಕಿ ಇದು ಅರಿಯೋದಿಲ್ಲ.
ಅದು.
ಹ್ಮ್ ಹ್ಮ್
ಆಮೇಲೆ ಇದು ಮಾಡ್ತೀರಿ ನಾವು ಸೊಳ್ಳಾಳು ಪಾಯಸ ಅಂತ.
ಹ್ಮ್ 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 ಏನ್ರದದು?
ಅದನ್ನು ಉಂಡೆ ಅಕ್ಕಿ ಅಕ್ಕಿ ಹಿಟ್ಟು ತೊಳಸ್ಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡಿ ಅದಕ್ಕೆ ಹಾಕ್ಬಿಟ್ಟು ಜಾಮೂನ್ ಥರ ಇರುತ್ತೆ, ಜಾಮೂನ್ ಪಾಯಸ.
ಹ್ಮ್ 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 ಹೌದಾ?
ಹ್ಞೂ ಜಾಮೂನ್ ಪಾಯಸ, ಜಾಮೂನ್ ಪಾಯಸ.
ಓ, ಏನೇನೋ ಸ್ಪೆಷಲ್ ಎಲ್ಲ ಮಾಡ್ತೀರಾ. ಇದು ಇದು ಯಾರು ಹೇಳ್ಕೊಟ್ರು ಈ ಅಕ್ಕಿ ರುಬ್ಬಿದ್ದು?
ಇದು ನನ್ನ ತಂಗಿ ಮೇಡಮ್, ಮಹಾದೇವಿ ಅಂದ್ಬಿಟ್ಟು ನನ್ನ ತಂಗಿ ಹೇಳ್ಕೊಟ್ಟಿದ್ದು.
ಹೌದಾ? ಹಾ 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 ಓಕೆ.
ಅವಳು ನೋಡಿ ನಾನು ಮಾಡ್ತೀನಿ ಮೇಡಮ್ ಇದು.
ಇದಿವಾಗ ನೀರು ಹಾಕಿದ್ದೀರಾ?
ಹ್ಞೂ ನೀರು ಹಾಕಿದ್ ಮೇಡಮ್?
ನೀರೇನು ನೀರಿಗೆ ಇದು ಹಾಕದ ಇದನ್ನ?
ಇಲ್ಲ, ಫಸ್ಟ್ ಬೆಲ್ಲ ಕೊಡಿ ಮೇಡಮ್.
ಬೆಲ್ಲ ಕರಗಿಸ್ಕೋಬೇಕಾ?
ಹೌದು, ಕರಗಿಸ್ಕೊಳ್ಬೇಕು ಬೆಲ್ಲ.
ಸರಿ,
ಬೆಲ್ಲ ಚೆನ್ನಾಗಿ ಸ್ವಲ್ಪ ಕರಗಬೇಕಿದು.
ಓಕೆ, ಸರಿ. ಈಗ ಅದು ಬೆಲ್ಲ ಎಲ್ಲ ಕರಗಿದೆ ಅಲ್ವಾ ಪಾಯಸಕ್ಕೆ?
ಹಾಂ, ಕರಗಿದೆ ಮೇಡಮ್. ಹ್ಞೂ, ಕರಗಿದೆ ಮೇಡಮ್.
ಇದೇನು ಆಯ್ತಾ ಇವಾಗ ನೋಡ್ತೀರಾ?
ಹಾಂ, ಒಂದು ನಿಮಿಷ ನೋಡ್ತೀನಿ ಮೇಡಮ್, ನೋಡಿಬಿಟ್ಟು.
ಹ್ಮ್ ಹ್ಮ್
ಹಾಂ, ಬೆಂದಿದೆ ಮೇಡಮ್. ಹಾಂ, ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ.
ಬೆಂದಿದ್ಯಾ? ಹಾಗಾದ್ರೆ ಮಾಡಿಬಿಡಿ.
ಆಫ್ ಮಾಡಿಬಿಡ್ತೀನಿ ಇವಾಗೆ, ಮಾಡಿಬಿಡ್ತೀನಿ.
ಹ್ಮ್ ಹ್ಮ್
ಹ್ಞೂ, ಬೆಂದಿದೆ ಅದು.
ಓಕೆ.
ಇವಾಗ ಪಾಯಸಕ್ಕೆ ಇವಾಗ ಬೆಲ್ಲ ಕರಗಿದೆ ಮೇಡಮ್ ಇದು.
ಹ್ಮ್ ಹ್ಮ್ ಸರಿ.
ಇವಾಗ ರುಬ್ಕೊಂಡಿದ್ರಲ್ಲ ನಾವು ಅಕ್ಕಿ ಕೊಬ್ಬರಿ ಎಲ್ಲ, ಅದನ್ನೆಲ್ಲ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕ್ರಿ ಇದು.
ರುಬ್ಬಿರ ಮಿಶ್ರಣ ಇದೆಲ್ಲ. ಹ್ಮ್ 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 ಸರಿ. ಸಿಹಿ ಎಲ್ಲ ತಿಂತಾರ ಮನೇಲಿ ಮಾಡಿದ್ದಂದ್ರೆ?
ಈ
ಪಾಯಸಗಳೆಲ್ಲ ಇಷ್ಟಪಡ್ತಾರಾ ಮನೇಲಿ ಮಕ್ಕಳು ಮೊಮ್ಮಕ್ಕಳೆಲ್ಲ?
ಹ್ಞೂ, ತಿಂತಾರೆ ಮೇಡಮ್, ಎಲ್ಲ ಎಲ್ಲರಿಗೂ ಇಷ್ಟ ಪಾಯಸ ಇಷ್ಟ.
ಹೌದಾ?
ಹ್ಞೂ, ಪಾಯಸ ಇಷ್ಟ ಮೇಡಮ್.
ಇಷ್ಟನೇನಾ ಪಾಯಸ? ಹ್ಮ್ ಹ್ಮ್.
ಇದಕ್ಕೊಂದು ಸ್ವಲ್ಪ ನೀರು ಹಾಕಿ.
ಕೆಲವರು ಸಿಹಿ ತಿನ್ನೋದಿಲ್ಲ ಅಂತ ಯೋಚನೆ ಮಾಡ್ತಾರೆ, ಪಾಯಸನೇ ಮಾಡಲ್ಲ ಮನೇಲಿ.
ಹ್ಞೂ, ಅಲ್ಲ, ಇದು ತಂಪು ಮೇಡಮ್, ಇದು ಮಕ್ಳಿಗೂ ಒಳ್ಳೆಯದು.
ಹ್ಮ್ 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 ಹ್ಮ್
ಮತ್ತು ನಾವು ನಾವು ಬಾಣಂತಿ ಆಗಿರ್ತೀರಲ್ಲ ಮಕ್ಕಳು, ಬಾಣಂತಿಯಲ್ಲಿ ಅದು ಬಾಣಂತಿಯರಿಗೆ ಇದು ತುಂಬ ಕೊಡ್ತಾರೆ, ಮಾಡಿಕೊಡ್ತೀರಿ.
ಹ್ಮ್ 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 ಮಾಡ್ಕೊಡ್ತೀರಾ? ಬೆಲ್ಲ ಒಳ್ಳೇದು.
ಬೆಲ್ಲ ಒಣಗಿದ ಕೊಬ್ಬರಿ ಇರುತ್ತೆ ನೋಡಿ ಇದು.
ಓಕೆ ಓಕೆ ಓಹೋ.
ಅದಕ್ಕೆ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಏನೂ ಹಾಕೋದಿಲ್ಲ ನಾವು.
ಹ್ಮ್ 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 ಓಕೆ ಓಕೆ.
ಬೇರೆ ಪಾಯಸಕ್ಕಾದರೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕ್ತೀರಿ, ಇದಕ್ಕೇನು ಹಾಕೋದಿಲ್ಲ, ಹಾಗೆ ಮಾಡ್ತೀರಿ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ನೀರು ಕೊಡಿ ಇದಕ್ಕೆ. ನೀರು ಸ್ವಲ್ಪ ಜಾಸ್ತಿ ಜಾಸ್ತಿ ಬೇಕಾಗುತ್ತೆ.
ಜಾಸ್ತಿ ಬೇಕಾಗತ್ತಾ? ಒಂಥರ ದಪ್ಪ ಬರುತ್ತೆ ಅಲ್ವಾ?
ಹೌದು, ತೆಳ್ಳಗಿರ್ಬೇಕು ರೀ.
ಅಕ್ಕಿ ಹಾಕಿರ್ತೀರ.
ಹ್ಞೂ, ಸ್ವಲ್ಪ ನೀರು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಹ್ಞೂ, ಸಾಕು ಮೇಡಮ್, ಅಷ್ಟು ಸಾಕು.
ಹ್ಮ್ ಹ್ಮ್ ಹ್ಮ್
ಅದು ಚೆನ್ನಾಗಿ ಕುದಿಬೇಕ್ರಿ.
ಹ್ಮ್ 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 ಹ್ಮ್
ಕುದ್ಮೇಲೆ ಆಮೇಲೆ ಗಟ್ಟಿ ಬರುತ್ತೆ, ಗಟ್ಟಿ ಬರುತ್ತೆ ಇದು.
ಓಕೆ. ಒಂಥರ ಸಣ್ಣ ಉರಿಯಲ್ಲೇ ಇದು ಮಾಡಿಬಿಡ್ತೀರಾ?
ಹ್ಞೂ ಹ್ಞೂ ಹೌದು, ಸಣ್ಣ ಉರಿಯಲ್ಲೇ ಅದು ಇದಾಗಬೇಕು ಮೇಡಮ್.
ಸರಿ ಸರಿ.
ಹ್ಞೂ, ಕುದಿಬೇಕು.
ಕುದಿಬೇಕಲ್ವಾ? ಸರಿ.
ಹ್ಞೂ, ಕುದಿ.
ನೀವು ಹೋದ್ಸಲ ಬಂದಾಗ ಸಹ ಒಂದು ವಚನ ಹೇಳಿದ್ರಿ, ನೆನಪಿದೆ.
ಹ್ಞೂ, ಹೌದು ಮೇಡಮ್.
ಸೊ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ ಈಗ?
ಚೆನ್ನಾಗಿ. ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ.
ಉಡುವುದಾದರೆ ತೊಡುವ ಚಿಂತೆ, ತೊಡುವುದಾದರೆ ಹೆಂಡಿರ ಚಿಂತೆ, ಉಡುವುದಾದರೆ ತೊಡುವ ಚಿಂತೆ, ತೊಡುವುದಾದರೆ ಹೆಂಡಿರ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ. ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ.
ತುಂಬ ಸೊಗಸಾಗಿ ಹೇಳಿದರೆ, ಒಳ್ಳೆ ಅರ್ಥ ಇರುವಂಥದ್ದು. ಆಗಿದೆಯಾ ಇವಾಗ ಪಾಯಸ?
ಓಕೆ ಮೇಡಮ್, ಆಯಿತು.
ಓಕೆ.
ಇವಾಗ ಆಫ್ ಮಾಡಿಬಿಡ್ತೀನಿ.
ಹ್ಞೂ, ಸರಿ ಸರಿ.
ಆಯಿತು,
ಟೇಸ್ಟ್ ನೋಡ್ಬೋದಾಗಾದ್ರೆ?
ಮಾಡ್ಬೋದು ಮೇಡಮ್.
ಏನು ಬೇಕು ಇವಾಗ?
ಇವಾಗ ಒಂದು ತಟ್ಟೆ ಕೊಡಿ.
ಹ್ಞೂ ಹ್ಞೂ
ಇಡ್ಲಿ ಫಸ್ಟು ಇಡೋಣ.
ಓಕೆ. ಸ್ಪೂನ್ ಬೇಕಾ?
ಹಾಂ, ಸ್ಪೂನ್ ಬೇಕು. ಅದಾಯಿತು ಮೇಡಮ್. ಇವಾಗ ಇದು ಒಂದು ಬೌಲ್ ಕೊಡಿ, ಪಾಯಸ ಸರ್ವ್ ಮಾಡ್ತೀನಿ.
ಹ್ಞೂ ಹ್ಞೂ
ಭಸ್ಮ ವಿಭೂತಿ
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ ಅಲ್ವಾ?
ಪ್ರಸಾದ, ಹ್ಞೂ ಪ್ರಸಾದ ಆಗುತ್ತೆ ಮೇಡಮ್.
ಓಕೆ.
ಇವಾಗ ರೆಡಿ ಇದೆ ಮೇಡಮ್.
ಹ್ಞೂ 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 ಓಕೆ
ಇಡ್ಲಿ, ಖಾರದ ಇಡ್ಲಿ ಮತ್ತು ಪಾಯಸ. ನೀವು ಇವಾಗ ಟೇಸ್ಟ್ ಮಾಡಿ ಹೇಳ್ಬೇಕು ಹೇಗಿದೆ ಅಂದ್ಬಿಟ್ಟು.
ಓಕೆ, ಖಂಡಿತವಾಗೂ ಹೇಳ್ತೀನಿ.
ಹ್ಞೂ ಹ್ಞೂ
ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ.
ಹೇಗಿದೆ ಮೇಡಮ್? ಚೆನ್ನಾಗಿದೆಯಾ ಮೇಡಮ್?
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅವರೆಕಾಳು ಅಂದರೆ ನನಗೆ ತುಂಬ ಇಷ್ಟ ಅಂತ.
ಉಪ್ಪು ಎಲ್ಲ ಸರಿಗಿದೆಯಾ? ಹ್ಞೂ, ಇಷ್ಟಂದ್ರಾ? ಹ್ಞೂ ಹ್ಞೂ.
ತುಂಬ ಟೇಸ್ಟಾಗಿ ಮಾಡಿದ್ದೀರಾ.
ಅಂದರೆ ನಾವು ಅವರೆಕಾಳಲ್ಲೂ ತುಂಬ.
ತುಪ್ಪ ಏನಾದರೂ ಹಾಕ್ಕೊಂಡ್ರೆ ಇನ್ನೂ ರುಚಿ ಆಗುತ್ತೆ ಅನಿಸುತ್ತಲ್ವಾ?
ಹೌದು ಹೌದು ಹೌದು, ತುಂಬ ಚೆನ್ನಾಗಿರೋದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಚೆನ್ನಾಗಿದೆಯಾ?
ಹಾಂ, ತುಂಬ ಟೇಸ್ಟಾಗಿದೆ.
ಹ್ಞೂ, ಪಾಯಸ ನೋಡಿ ಹೇಗಿದೆ ಅಂತ.
ಹ್ಞೂ ಹ್ಞೂ ಪಾಯಸ ಅಂತೂ ಅದ್ಭುತವಾಗಿದೆ, ಬಹಳ ಸ್ವಾದಿಷ್ಟವಾಗಿದೆ.
ಹ್ಞೂ, ಹೌದ್ರಾ? ಹ್ಞೂ,
ಅಕ್ಕಿ ಪಾಯಸ ಅಂತ ಹೇಳೋಕ್ಕೆ ಆಗಲ್ಲ, ಒಂಥರ ಏನೋ ಹಲ್ವದಾಗೆ ಆಗ್ಬಿಟ್ಟಿದೆ ಅಲ್ವಾ?
ಹೌದಾ ಮೇಡಮ್? ಹಲ್ವ ಥರ, ಹೌದು, ತುಂಬ ಚೆನ್ನಾಗಿದೆ ಮೇಡಮ್. ಹ್ಞೂ ಹ್ಞೂ, ಇಲ್ಲ ಮೇಡಮ್, ಏನು ಹಾಕೋದಿಲ್ಲ.
ತುಂಬ ರುಚಿಯಾಗಿದೆ. ಏನು ತುಪ್ಪನೂ ಹಾಕಿಲ್ಲ ಅನ್ಸುತ್ತೆ, ಏನು ಹಾಕದೆ ಎಷ್ಟು ಅದ್ಭುತವಾಗಿ ಮಾಡಿದ್ದೀರಾ.
ಹೌದು, ಮಾಡಿದರೆ.
ತುಂಬ ರುಚಿಯಾಗಿದೆ. ಎರಡೂ ತಿಂಡಿಗಳು ತುಂಬ ಟೇಸ್ಟ್ಫುಲ್ಲಾಗಿ ಮಾಡಿದ್ದೀರಾ.
ಓಕೆ ಮೇಡಮ್. ಹ್ಞೂ ಹ್ಞೂ
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು.
ಹ್ಞೂ, ಶರಣ ಶರಣಾರ್ಥಿ ಮೇಡಮ್.
ಶರಣು ಶರಣಾರ್ಥಿ.
ಅಕ್ಕಿ ರುಬ್ಬಿದ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಬೆಲ್ಲ, ಕೊಬ್ಬರಿ, ಏಲಕ್ಕಿ ಪುಡಿ. ಅಕ್ಕಿ ರುಬ್ಬಿದ ಪಾಯಸ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ನೆನೆಸಿದ ಅಕ್ಕಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಅದಕ್ಕೆ ಒಣಕೊಬ್ಬರಿ ತುರಿ, ಏಲಕ್ಕಿ ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ಗೆ ನೀರು, ಬೆಲ್ಲ ಹಾಕಿ ಬೆಲ್ಲ ಕರಗಿದ ಮೇಲೆ ರುಬ್ಬಿದ ಮಿಶ್ರಣ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸಿದರೆ ಅಕ್ಕಿ ರುಬ್ಬಿದ ಪಾಯಸ ಸವಿಯಲು ಸಿದ್ಧ. ಖಾರದ ಇಡ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ, ಇದ್ಕಿದ ಅವರೆಕಾಳು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ತುರಿ, ಕರಿಬೇವು, ಉಪ್ಪು, ನೆನೆಸಿದ ಅಕ್ಕಿ ತರಿ. ಖಾರದ ಇಡ್ಲಿ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ನೆನೆಸಿದ ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿಕೊಳ್ಳಿ. ನಂತರ ಇದುಕಿದ ಅವರೆಕಾಳನ್ನು ರುಬ್ಬಿಕೊಂಡು ನೆನೆಸಿದ ಅಕ್ಕಿ ತರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದಕ್ಕೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಹತ್ತು ನಿಮಿಷ ಬೇಯಿಸಿದರೆ ರುಚಿ ರುಚಿಯಾದ ಖಾರದ ಇಡ್ಲಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.